ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನವರಾತ್ರಿಯ ಮೊದಲ ಶುಕ್ರವಾರ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ನಮಗೆ ಲಕ್ಷ್ಮಿಯ ಅನುಗ್ರಹ ಬೇಕು ಅಂತ ಬಯಸುವಂಥವ್ರು ಖಂಡಿತವಾಗ್ಲೂ ನಾನು ಹೇಳ್ಕೊಡೋ ಅಂಥ ಉಪಾಯನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ನಾನು ಹೇಳೋವಂಥ ಈ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಸ್ನೇಹಿತರೆ ನೀವೇ ಅಂತೀರ, ನಾವು ಈ ವರ್ಷದಲ್ಲಿ ಇಂಥ ಪ್ರಯೋಗಗಳನ್ನ ನಾವು ಮಾಡಿಕೊಂಡಿದ್ದೋ, ಹಾಗಾಗಿ ನಮಗೆ ಲಕ್ಷ್ಮಿಯ ಅನುಗ್ರಹ ಕೂಡ ಖಂಡಿತವಾಗ್ಲೂ ಆಗಿದೆ, ನವದುರ್ಗೆಯರ ಆಶೀರ್ವಾದ ಕೂಡ ಆಗಿದೆ ಅಂತ ನೀವೇ ಹೇಳ್ತೀರಾ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇವತ್ತಿನ ಸಂಜೆ ಗೋಧೂಳಿ ಸಮಯದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ನವರಾತ್ರಿ ಪೂಜೆ ನೀವು ಮಾಡ್ತಾ ಇದ್ದೀರಾ ಅಂತ ಬಯಸೋ ಅಂಥವ್ರು ನೋಡಿ, ಒಂದು ತಾಮ್ರದ ಬೌಲನ್ನು ನೀವು ತಗೊಬೇಕಾಗುತ್ತೆ. ಇಲ್ಲಾಂದರೆ ಒಂದು ಗಾಜಿನ ಬೌಲಾದರೂ ಸರಿ, ಅಥವಾ ತಾಮ್ರದ ಬೌಲಾದರೂ ಸರಿ, ಅಥವಾ ಮಣ್ಣಿನ ಒಂದು ಬೌಲಾದರೂ ಸರಿ, ಅದನ್ನು ನೀವು ತಗೊಂಡು ಅಂಗಡಿಯಿಂದ ಶುದ್ಧವಾದದ್ದು ಧನ್ಯನ ತರಬೇಕಾಗುತ್ತೆ. ಒಂದು 10 ರೂಪಾಯಿಯಷ್ಟು ಧನ್ಯ ತನ್ನಿ, ಅಥವಾ ಒಂದು ಬೌಲ್ ಆಗೋಷ್ಟು, ಒಂದು 1/4 kg ಇರ್ಬೋದು ಅಥವಾ ಒಂದು 100 ಗ್ರಾಮ್ ಇರ್ಬೋದು, ಅಷ್ಟು ಧನ್ಯನ ನೀವು ಇವತ್ತು ಅಂಗಡಿಯಿಂದ ತಗೊಂಬರ್ಬೇಕಾಗುತ್ತೆ. ಆ ಧನ್ಯನ ನೀವು ತಗೊಂಬಂದು ದೇವಿಯ ಮುಂದೆ ಆ ಬಟ್ಟಲಿಗೆ ನೀವು ಸುರಿಬೇಕಾಗುತ್ತೆ. ಆ ಸುರಿದಿದ ನಂತರ ನೀವು ಅದಕ್ಕೆ ಒಂದು ವೈಟ್ ಶೀಟಲ್ಲಿ ನೀವು ತಗೊಂಡು ಆ ವೈಟ್ ಹಾಳೆಲಿ, ಒಂದಿಷ್ಟೇ ಇಷ್ಟಾಗಲ ವೈಟ್ ಹಾಳೆಲಿ ಅಲ್ಲಿ ನೀವು ಶ್ರೀ ಅಂತ ಬರಿಬೇಕಾಗುತ್ತೆ. ಏನು ಹೇಳಿ, ಒಂದು ಶ್ರೀ ಅಂತ ಬರೆದುಬಿಟ್ಟು ಆ ಧನ್ಯದ ಒಳಗಡೆ ನೀವು ಅದನ್ನು ಮುಚ್ಚಿಡಬೇಕಾಗುತ್ತೆ. ಆ ಚೀಟಿನ ಮುಚ್ಚಿಟ್ಟು ಅದಾದಮೇಲೆ ನಿಮ್ಮ ಮನೆಯಲ್ಲಿ ಎಷ್ಟು ಕಾಯಿನ್ಗಳಿರುತ್ತೆ ಅಂದರೆ ಒಂದು 11 ಇರ್ಬೋದು, 11 ಕಾಯಿನ್ಗಳನ್ನ ನೀವು ಇಲ್ಲ 10 ರೂಪಾಯಿ ಕಾಯಿನ್ ಆಗಿರ್ಬೋದು, ಇಲ್ಲ 5-5 ರೂಪಾಯಿ ಕಾಯಿನ್ ಆಗಿರ್ಬೋದು, ಇಲ್ಲ 1-1 ರೂಪಾಯಿ ಕಾಯಿನ್ ಆಗಿರ್ಬೋದು, ಅದನ್ನು ನೀವು ಆ ಬಟ್ಲು ಒಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ಬಿಳಿ ಸಾಸಿವೆನ ಇದ್ದರೆ ಬಿಳಿ ಸಾಸಿವೆನ ಹಾಕಿ, ಒಂದೆರಡು ಲವಂಗ ಇದ್ದರೆ ಲವಂಗ ಹಾಕಿ, ಒಂಚೂರು ಪಚ್ಚಕರ್ಪೂರ ಹಾಕಿ, ಒಂದು ಚೂರು ಜಾವತ್ ಪುಡಿ ಹಾಕ್ಬಿಟ್ಟು ನೀವು ದೇವರ ಮುಂದೆ ಇಟ್ಟು ನೀವು ಪ್ರಾರ್ಥನೆ ಮಾಡಿಕೊಂಡು ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳು ಏನಿದೆಯೋ ಅದನ್ನೆಲ್ಲ ನೀವು ಹೇಳ್ಕೊಂಡಿದ್ದೆ ಆದರೆ ನಿಮಗೇ ಗೊತ್ತಿಲ್ಲದಂಗೆ ದುಡ್ಡು ಆಕರ್ಷಣೀಯವಾಗಿ ಸೇರ್ತಾ ಹೋಗುತ್ತೆ. ಅದರಲ್ಲೂ ನಿನ್ನೆ ದಿನ ತಂದಿರೋ ಅಂಥ ಅರಿಶಿಣ ಇದ್ದರೆ, ದೇವರ ದುರ್ಗಾ ದೇವಸ್ಥಾನದಿಂದ ತಂದಂತಹ ಅರಿಶಿಣದ ಪುಡಿ ಇದ್ದರೆ, ಆ ಅರಿಶಿಣದ ಪುಡಿನ ಆ ಧನ್ಯದ ಕಾಳಿನ ಮೇಲೆ ಒಂದು ಚಿಟಿಕೆ ನೀವು ಸಿಂಪಡಿಸಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಆಕರ್ಷಣೀಯವಾಗಿ ಸೇರ್ತಾ ಹೋಗುತ್ತೆ. ನಿಮಗೆ ಗೊತ್ತಿಲ್ಲದಿದ್ದಂಗೆ ಯಾವುದೋ ಒಂದು ರೀತಿಲಿ ಮಹಾಲಕ್ಷ್ಮಿ ಅನುಗ್ರಹ ಆಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಈ ಪುಟ್ಟ ಉಪಾಯನ ಖಂಡಿತವಾಗ್ಲೂ ಇವತ್ತಿನ ಸಂಜೆ ಮಾಡ್ಕೊಳ್ಳಿ. ಅಕಸ್ಮಾತು ನಿಮಗೆ ಅದನ್ನು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ನಾಣ್ಯಗಳಿಂದಲೇ ನೀವು ಮಾಡ್ಕೊಬೋದು. ಏನಪ್ಪ ಅದು ಅಂತಂದರೆ, ಒಂದಷ್ಟು ನಾಣ್ಯಗಳಿದ್ದರೆ ನಿಮ್ಮ ಮನೆಯಲ್ಲಿ ಆ ನಾಣ್ಯಗಳೆಲ್ಲ ಶುದ್ಧವಾದ ನೀರಿನಿಂದ ತೊಳೆದುಬಿಟ್ಟು ಒಂದು ಬೌಲ್ಗೆ ಹಾಕಿ, ನಿಮ್ಮ ಮನೆಯಲ್ಲಿ ರೋಸ್ ಎಣ್ಣೆ ಅಂತ ಸಿಗುತ್ತೆ, ಗುಲಾಬಿಯಿಂದ ತಯಾರಿಸಿದಂತಹ ಎಣ್ಣೆಗಳಿದ್ದರೆ ಆ ಎಣ್ಣೆಗಳಲ್ಲಿ ಸ್ವಲ್ಪ ಬೌಲ್ಗೆ ಹಾಕ್ಬಿಟ್ಟು, ಒಂದು ಗಾಜಿನ ಬೌಲ್ಗೆ ನಾಣ್ಯಗಳನ್ನ ಹಾಕಿ ಆ ಗುಲಾಬಿ ಎಲೆಗಳಿಂದ ಅಥವಾ ದಳಗಳಿಂದ ತಯಾರಿಸಿದಂತಹ ಎಣ್ಣೆ ಇದ್ದರೆ ಆ ಎಣ್ಣೆನ ಆ ಕಾಯಿನ್ಗಳಿಗೆ ಒಳಗಡೆ ಮುಳುಗಿಸ್ಬಿಟ್ಟು ನೀವು ದೇವರ ಮುಂದೆ ಇಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಅದೃಷ್ಟ ಅನ್ನೋದು ತಾಂಡವ ಆಡೋದಕ್ಕೆ ಸಹಾಯ ಆಗುತ್ತೆ. ಅಕಸ್ಮಾತು ನಿಮ್ಮ ಮನೆಯಲ್ಲಿ ಅದೂ ಆಗಲಿಲ್ಲ ಅಂತಂದರೆ ನೀವು ಏನು ಮಾಡಬೇಕು ಅಂದರೆ, ಇವತ್ತಿನ ದಿನಗಳಲ್ಲಿ ನಿಮ್ಮ ಒಂದು ತಾಮ್ರದ ಬೌಲ್ ಇರ್ಬೋದು ಅಥವಾ ಒಂದು ಗಾಜಿನ ಬೌಲ್ ಇರ್ಬೋದು, ಅದಕ್ಕೆ ನಿಮ್ಮ ಮನೆಯಲ್ಲಿರುವಂತಹ ನಾಣ್ಯಗಳನ್ನೆಲ್ಲ ಹಾಕಿ ರೋಸ್ ವಾಟರ್ ಅಂತ ಸಿಗುತ್ತೆ, ಪನ್ನೀರ್ ಅಂತ ಸಿಗುತ್ತೆ, ಆ ಪನ್ನೀರಲ್ಲಿ ನೀವು ನಾಣ್ಯಗಳನ್ನ ತುಂಬಿಸ್ಬಿಟ್ಟು ಇವತ್ತಿಟ್ಟಿದಂತಹ ನಾಣ್ಯಗಳೆಲ್ಲ ಆ ಪನ್ನೀರ್ ಜೊತೆ ಇಟ್ಟಿರ್ತೀರಲ್ಲ, ಆ ಪನ್ನೀರಲ್ಲಿಟ್ಟಿರುವಂತಹ ನಾಣ್ಯಗಳನ್ನೆಲ್ಲ ಬೆಳಗ್ಗೆ ನೀವು ಅದನ್ನು ತಗೊಂಡು, ನಾಣ್ಯಗಳನ್ನೆಲ್ಲ ತಗೊಂಡು ಅದನ್ನು ಶುದ್ಧವಾದ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಲಾಕರಲ್ಲಿ ನೀವೆಲ್ಲಿ ದುಡ್ಡು ಇಡ್ತೀರೋ ಅಲ್ಲಿ ಇಡ್ಬೋದು. ಅಕಸ್ಮಾತು ಆ ನೀರಿರುತ್ತಲ್ಲ, ಆ ಪನ್ನೀರು, ಆ ಪನ್ನೀರನ್ನೆಲ್ಲ ನೀವು ವೇಸ್ಟ್ ಮಾಡಬಾರ್ದು. ಆ ನಾಣ್ಯಗಳಿರುವಂತಹ ಆ ಪನ್ನೀರನ್ನ ನೀವು ನಿಮ್ಮ ಮನೆಯ ಮುಂಬಾಗಿಲು ಅಂದರೆ ಹೊಸಲು ಇರುತ್ತಲ್ಲ, ಆ ಹೊಸಲಿನ ಮುಂಭಾಗದಲ್ಲಿ ಸುರಿಯೋ ಅಂಥ ಪ್ರಯೋಗನ ಮಾಡಬೇಕಾಗುತ್ತೆ. ಆವಾಗ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿಯಿಂದ ಯಾವುದೇ ದುಡ್ಡು ನಿಮ್ಮ ಮನೆಯಲ್ಲಿ ಆಕರ್ಷಣೆ ಆಗ್ತಿಲ್ಲ ಅಂತ ಅನ್ನೋದು ಅದು ಆಟೋಮೆಟಿಕ್ಕಾಗಿ ಆಕರ್ಷಣೆಯಾಗಿ ಬದಲಾಗೋದಕ್ಕೆ ಸಹಾಯ ಮಾಡುತ್ತೆ. ಆ ನೀರನ್ನು ನೀವು, ಆ ಪನ್ನೀರನ್ನು ನೀವು ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲಿ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ನೀವು ಒಂದು ತುಳಸಿ ದಳ ಇಟ್ಕೊಂಡು ಅಥವಾ ಒಂದು ಹೂವಿನಿಂದ ನೀವು ಎಲ್ಲ ಕಡೆ ಪ್ರೋಕ್ಷಣೆ ಮಾಡ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನವರಾತ್ರಿ ಸಮಯಗಳಲ್ಲಿ ದುಡ್ಡು ಆಕರ್ಷಣೀಯವಾಗಿ ಸೇರೋದಕ್ಕೆ ಸಹಾಯ ಮಾಡುತ್ತೆ. ಇನ್ನೂ ಒಂದು ತಾಂತ್ರಿಕ ಉಪಾಯ ಹೇಳ್ಕೊಡ್ತೀನಿ. ಅದರಲ್ಲೂ ಇವತ್ತು ತುಂಬಾ ಶುಕ್ರವಾರ, ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ನಮ್ಗೆ ಎಂಥದ್ದೇ ಕಷ್ಟ ಇದ್ದರೂ ಎಲ್ಲ ನಿವಾರಣೆ ಆಗಬೇಕು, ನಮಗೆ ದುಡ್ಡು ಅನ್ನೋದು ಸೇರ್ತಾ ಹೋಗಬೇಕು ಅಂತ ಅನ್ನೋರು ಒಂದು ದೊಡ್ಡದಾದ ಶುದ್ಧವಾದದ್ದು ಎಲೆನ ತಗೊಬೇಕು, ವೀಳ್ಯದೆಲೆನ. ಅದರಲ್ಲೂ ಒಂದೇ ಒಂದು ಚೂರು ಕಪ್ಪಾಗಿರಬಾರ್ದು, ತೂತ ಆಗಿರಬಾರ್ದು, ಏನೂ ಆಗಿರಬಾರ್ದು. ಅದರಲ್ಲೂ ಇವತ್ತಿನ ಬೆಳಗ್ಗೆ ನೀವು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಬಂದು ಸಂಜೆ ಸಮಯದಲ್ಲಿ ನೀವು ಇದನ್ನು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂದರೆ ಸಾಕ್ಷಾತ್ ದುರ್ಗಾ ದೇವಿನೇ ಬಂದು ನಿಮ್ಮ ಜೊತೆ, ನಿಮ್ಮ ಕನಸಿನ ಜೊತೆ ಮಾತನಾಡಿ ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಆದರೆ ನೀವು ಇದನ್ನು ನಂಬಿಕೆಯಿಂದ ಮಾಡ್ಕೊಬೇಕು. ಯಾಕಂದರೆ ಇದು ಹೊಸ ಪ್ರಯೋಗ, ನಿಮಗೆ ಇದ್ರ ಪ್ರಭಾವ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಂದರೆ ಸ್ನೇಹಿತರೆ, ಇದನ್ನು ನನಗೆ ಒಬ್ಬ ಗುರುಗಳು ಹೇಳ್ಕೊಟ್ಟಿತ್ತು. ನಿಮ್ಮ ಮನೇಲಿ ನೀವು ಯಾವುದೇ ನವರಾತ್ರಿ ಮಾಡ್ತಾ ಇಲ್ಲ, ಪೂಜೆ ಮಾಡ್ತಾ ಇಲ್ಲ, ನಮ್ಮ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ, ಆದರೆ ನಮಗೆ ಕಷ್ಟನ ಪರಿಹರಿಸ್ಕೊಳ್ಳೋಕ್ಕೆ ಒಂದು ಏನೋ ಒಂದು ಉಪಾಯ ಮಾಡಬೇಕು ಅಂತ ಬಯಸೋವಂಥವ್ರು ನೋಡಿ ಸ್ನೇಹಿತರೆ, ಇವತ್ತಿನ ದಿನ ನೀವು ದುರ್ಗಾ ದೇವಸ್ಥಾನಗಳಿಗೆ ಯಾವುದೇ ಇರ್ಬೋದು, ಬನಶಂಕರಿ ಇರ್ಬೋದು, ಕಾಳಿ ಇರ್ಬೋದು, ಮಹಾಲಕ್ಷ್ಮಿ ಇರ್ಬೋದು, ಸರಸ್ವತಿ ಇರ್ಬೋದು, ಯಾವುದೇ ಒಂದು ದೇವಸ್ಥಾನಕ್ಕೆ ನೀವು ಹೋದಾಗ ಮಾಡೋವಂಥ ದೊಡ್ಡ ಪ್ರಯೋಗ ಇದು. ಏನಪ್ಪ ಅಂತಂದರೆ, ಒಂದು ಮಣ್ಣಿನ ತಟ್ಟೆ ತೊಗೊಬೋದು, ಇಲ್ಲ ಅಡಕೆ ಪಟ್ಟಿಯ ಎಲೆನ ನೀವು ತೊಗೊಬೋದು. ಆ ಅಡಕೆ ಪಟ್ಟಿಯ ಎಲೆ ಇರ್ಬೋದು, ಅಥವಾ ಮಣ್ಣಿನ ಬೌಲ್ ಇರ್ಬೋದು, ಅಥವಾ ತಾಮ್ರದ ತಟ್ಟೆ ಆಗಿರ್ಬೋದು. ಅದರ ಮೇಲೆ ನೀವು ಏನು ಮಾಡಬೇಕು ಅಂದರೆ 2 ವಿಳೆದೆಲೆ ಅಥವಾ 3 ವಿಳೆದೆಲೆನ ನೀವು ತಗೊಂಡು ಅದರ ಮೇಲೆ ದುರ್ಗಾ ದೇವಸ್ಥಾನದ ಮುಂದೆ ಇರುವಂಥದ್ದು ಯಾವುದಾದರೂ ಒಂದಿಷ್ಟು ಕುಂಕುಮನ ನೀವು ತಗೊಬೇಕಾಗುತ್ತೆ. ಅಲ್ಲೇ ತಗೊಬೇಕು. ಆ ದುರ್ಗಾ ದೇವಸ್ಥಾನದ ಮುಂದೆಗಡೆ, ದೇವಸ್ಥಾನದ ಮುಂದೆಗಳಲ್ಲಿ ಮುಂದೆಗಡೆ ಎಲ್ಲ ಇಟ್ಟಿರ್ತಾರೆ. ಅಂದರೆ ಒಂದು ಬೌಲಲ್ಲಿ ಇಟ್ಟಿರ್ತಾರೆ, ಅಥವಾ ಕುಂಕುಮ ಅಲ್ಲಲ್ಲಿ ಅಲ್ಲಲ್ಲಿ ಕುಂಕುಮಗಳಿಟ್ಟಿರ್ತಾರೆ. ಅಂಥ ಕುಂಕುಮನ ನೀವು ತಗೊಂಡು ಸ್ವಲ್ಪ ನೀವು ನೀರಿಂದ ಆಗಿರ್ಬೋದು, ಪನ್ನೀರಿಂದ ಆಗಿರ್ಬೋದು, ಅಥವಾ ಹಾಲಿನಿಂದ ಆಗಿರ್ಬೋದು, ಅದನ್ನು ನೀವು ಕಲಿಸ್ಕೊಬೇಕಾಗುತ್ತೆ. ಕಲಿಸ್ಕೊಂಡು ನೀವೇನು ಮಾಡಬೇಕು, ಆ ಎಲೆಯ ಮೇಲೆ ನೀವು ಸ್ವಸ್ತಿಕ್ ಚಿತ್ರನ ಬರಬೇಕಾಗುತ್ತೆ. ಆ ಸ್ವಸ್ತಿಕ್ ಚಿತ್ರನ ಬಿಡಿಸಿದ ನಂತರ ಅದರ ಮೇಲೆ ನೀವು ಒಂದು ಇಡಿಯಷ್ಟು ಕಲ್ಲು ಉಪ್ಪನ್ನ ನೀವು ತಗೊಬೇಕಾಗುತ್ತೆ. ಆ ಕಲ್ಲು ಉಪ್ಪನ್ನ ಆ ವಿಳೆದೆಲೆ ಮೇಲೆ ಹಾಕಿ ಅದರ ಮೇಲೆ ನೀವು ಸ್ವಲ್ಪ ಮೆಣಸು ಏನಾದರೂ ಇದ್ದರೆ, ಅಂದರೆ ಕಪ್ಪು ಮೆಣಸು ಅಂತ ಸಿಗುತ್ತೆ, ಆ ಮೆಣಸನ್ನ ಅದರ ಮೇಲೆ ಇಟ್ಟು ನಿಮ್ಮ ಮನೇಲಿ ತುಪ್ಪದ ದೀಪ ಇದ್ದರೆ ತುಪ್ಪದ ದೀಪನ ಅದ್ರ ಮೇಲೆ ಅಂಟಿಸ್ಬೋದು. ಇಲ್ಲ ಅಂದರೆ ನೀವು ಶುಂಠಿ ಎಣ್ಣೆ ಅಂತ ಬರುತ್ತೆ, ಅದರಲ್ಲೂ ನೀವು ಶುಂಠಿ ಎಣ್ಣೆನ ಹಾಕಿ ದೀಪ ಹಚ್ಚಿದ್ದೆ ಆದರೆ ನಿಮ್ಮ ಎಂಥ ಕಡು ಕಷ್ಟ ಇದ್ದರೂ ನಿವಾರಣೆ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಶುಂಠಿ ಎಣ್ಣೆನಾದರೂ ಹಾಕ್ಬೋದು, ಇಲ್ಲ ಮಲ್ಲಿಗೆ ಎಣ್ಣೆ ಹಾಕ್ಬೋದು, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಹಾಕ್ಬೋದು, ಇಲ್ಲ ಅಂದರೆ ಎಳ್ಳೆಣ್ಣೆ ಹಾಕ್ಬೋದು, ಇಲ್ಲ ಅಂದರೆ ತುಪ್ಪ ಹಾಕ್ಬೋದು.
ಅಷ್ಟರಲ್ಲಿ ಯಾವುದಾದ್ರೂ ಒಂದು ಎಣ್ಣೆನ ಹಾಕಿ ನೀವು ದೀಪನ ಹಚ್ಚಬೇಕಾಗುತ್ತೆ. ದೀಪ ಹಚ್ಚುವಾಗ ನೀವು ಕೇಳ್ಕೊಬೇಕು, ನಿಮ್ಮ ಮನೇಲಿ ಯಾವ್ಯಾವ ರೀತಿ ಸಮಸ್ಯೆ ಇದೆ, ಸಾಲದ ಸಮಸ್ಯೆ ಇದೆಯಾ, ಅಥವಾ ದುಡ್ಡಿನ ಸಮಸ್ಯೆ ಇದೆಯಾ, ಅಥವಾ ನಿಮಗೆ ಯಾವ್ಯಾವ ಶತ್ರುಗಳ ಸಮಸ್ಯೆ ಇದೆಯಾ, ಹಣಕಾಸಿನ ಸಮಸ್ಯೆ ಇದೆಯಾ, ಯಾವ ರೀತಿ ಸಮಸ್ಯೆಗಳಿದೆ ಅಂತ ಎಲ್ಲ ಹೇಳ್ಕೊಂಡು ಆ ದೀಪನ ನೀವು ದುರ್ಗಾದೇವಿಗೆ ನೀವು 2 ದೀಪ ಅಂದರೆ 2 ದೀಪನಾದರೂ ಹಚ್ಬೋದು, ಇಲ್ಲ ಅಂದರೆ ಒಂದೇ ದೀಪನ ನೀವು ದೊಡ್ಡ ದೀಪನ ನೀವು ಹಚ್ಚಿ ನೀವು ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿ ನಿಮ್ಮನ್ನು ಏನಾದರೂ ನೆಗೆಟಿವಿಟಿ ಇದ್ದರೆ, ಅಥವಾ ನಿಮ್ಮಲ್ಲಿ ಯಾರಾದರೂ ಮಾಟ ಮಂತ್ರ ಎಲ್ಲ ಮಾಡಿದರೆ, ಅಥವಾ ನಿಮಗೆ ಏನೋ ಒಂದು ರೀತಿಲಿ ನಿಮಗೆ ಮುಂದೆ ಇನ್ನು ದಿನಗಳಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನ ಅಮ್ಮನವರು ಸ್ವತಃ ನಿಮಗೆ ಕನಸಿನ ರೂಪದಲ್ಲಿ ಸೂಚನೆ ಕೊಡ್ತಾರೆ. ಅದರಲ್ಲೂ ಮುಖ್ಯವಾಗಿ ನಿಮಗೆ ನೀವು ಒಂದು ದಿನ ಹಚ್ಚಿದ್ರೆ ಆದರೆ, ಅಥವಾ 9 ದಿನಗಳ ಕಾಲ ನಿರಂತರವಾಗಿ ಹಚ್ಚಿ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಡ್ತಾರೆ. ಅಕಸ್ಮಾತು ನಿಮ್ಮ ಕೈಲಿ 9 ದಿನ ಮಾಡೋಕ್ಕಾಗಲಿಲ್ಲ ಅಂದರೆ ಶುಕ್ರವಾರ ಮಾಡಿ, ಇಲ್ಲ ಮಂಗಳವಾರ ಮಾಡಿ, ಇಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಇದನ್ನಾದರೂ ಪ್ರಯೋಗ ಮಾಡಿ. ಅದಾದಮೇಲೆ ನೀವು ಇನ್ನೂ ಒಂದು ಪ್ರಯೋಗನ ಮಾಡ್ಕೊಬೋದು. ಇವತ್ತಿನ ಸಂಜೆ ಸಮಯದಲ್ಲಿ ನೀವು ಒಂದು ಸ್ವಲ್ಪ ಬಿಳಿಯ ಸಾಸಿವೆನ ನೀವು ತಗೊಂಡು ನೀರಿನಲ್ಲಿ ನೆನೆಸಿ, ನೀರಿನಲ್ಲಿ ನೆನೆಸಿದಂತಹ ಬಿಳಿ ಸಾಸಿವೆನ ಇನ್ನೇನು ದುರ್ಗಾದೇವಿ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರ. ಆ ದುರ್ಗಾದೇವಿಗಳು ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡೋ ಅಂತ ಇನ್ನೇನೊಂದು 10-15 ನಿಮಿಷ ಇದೆ ಅನ್ನುವಾಗ ನೀವು ಹೊಸಲು ಪೂಜೆನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ಇವತ್ತು ಶುಕ್ರವಾರ ಗೋಧೂಳಿ ಸಮಯದಲ್ಲಿ ಹೊಸಲು ಪೂಜೆ ಮಾಡೋ ಅಂಥ ಸಂದರ್ಭದಲ್ಲಿ ಬಾಗಿಲಿಗೆ ನೀವು ಅರಿಶಿಣನ ತುಂಬ ಚೆನ್ನಾಗಿ ಹಚ್ಚಿ, ಅರಿಶಿಣ ಹಚ್ಚಿದ ನಂತರ ಕೆಂಪು ಕುಂಕುಮದಿಂದ ನೀವು 9 ಬಟ್ಟುಗಳನ್ನ ಅಂದರೆ 9 ಬೊಟ್ಟುಗಳನ್ನ ನೀವು ಹೊಸಲಿನ ಮುಂಭಾಗದಲ್ಲಿ ಇಟ್ಟಾಗ ನವಶಕ್ತಿಗಳ ಆಗಮನ ಆಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು, ಯಥಾ ಪ್ರಕಾರ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ ನಂತರ ಯಾವಾಗಲೂ ಅಷ್ಟೇ ಈ 9 ದಿನಗಳ ಕಾಲ ನಿರಂತರವಾಗಿ ಪ್ರತಿದಿನ ನೀವು ಹೊಸಲಿನ ಮೇಲೆ 9 ಬಟ್ಟುಗಳನ್ನ ಒಂದು ಅಂದರೆ ಒಂದೇ ಸಮ ಇಟ್ಟಿರಬೇಕು. ನಿಮ್ಮ ಹೊಸಲಿನ ಮುಂಭಾಗದಲ್ಲಿ ಅಥವಾ ಎಂಟ್ರೆನ್ಸ್ ದೊಡ್ಡದು ಬಾಗಿಲದು ಇರುತ್ತಲ್ಲ, ಅಲ್ಲಾದರೂ 9 ಬಟ್ಟುನ ಇಡಿ, ಇಲ್ಲಾಂದರೆ ಆ ಕಡೆ ಈ ಕಡೆ ಸೈಡಲ್ಲಾದ್ರೂ 9 ಬಟ್ಟುಗಳನ್ನ ನೀವು ಇಡಬೇಕು. ಆ 9 ಬಟ್ಟುಗಳನ್ನ ಇಟ್ಟಾಗ 9 ನವದುರ್ಗೆಯರ ಆಹ್ವಾನ ಆಗುತ್ತೆ. ಅದನ್ನು ನೀವು ಮಾಡ್ಕೊಳ್ಳೋ ಅಂಥ ಪ್ರಯೋಗ ಮಾಡಬೇಕು. ಅದಾದಮೇಲೆ ನೀವು ಬಿಳಿಯ ಸಾಸಿವೆಯಿಂದ ನೀರಲ್ಲಿ ನೆನೆಸಿರೋಂಥ ಬಿಳಿಯ ಸಾಸಿವೆನ ನೀವು ಮನೆಯ ಹೊಸಲಿನ ಮುಂಭಾಗದಲ್ಲಿ ಬಲಗಡೆಯಿಂದ ಕೆಳಗಡೆಯ ತನಕ ನೀವು ಸುರಿಬೇಕಾಗುತ್ತೆ. ಹಾಗೆ ಸುರಿಯೋದ್ರಿಂದ ನಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳ ಕಾಟ ಇದ್ದರೆ, ದರಿದ್ರ ಅನ್ನೋದಿದ್ರೆ, ಅಥವಾ ನಮ್ಮಲ್ಲಿ ಋಣಾತ್ಮಕ ಬಾಧೆಗಳಿದ್ದರೆ, ಅಥವಾ ನಮಗೆ ಗೊತ್ತಿಲ್ಲದಂಗೆ ನಮ್ಮ ದೇಹದಲ್ಲಿ ಏನಾದ್ರೂ ಯಾವುದೋ ಒಂದು ಕೆಟ್ಟ ಶಕ್ತಿ ನಮ್ಮನ್ನು ಆವರಿಸ್ಕೊಂಡು ನಾವು ಯಾವುದೇ ಒಂದು ಶುಭ ಕಾರ್ಯ ಮಾಡೋದಕ್ಕೆ ಆಗ್ತಿಲ್ಲ ಅಂದರೆ ಅದೆಲ್ಲ ಹೋಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಯಾವುದೇ ದುಷ್ಟಶಕ್ತಿಗಳು ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡ್ದಲೇ ದೈವಿಕ ಶಕ್ತಿ ಅನ್ನೋದು ಆಕರ್ಷಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇದನ್ನು ನೀವು ಇವತ್ತಿನ ಸಂಜೆ ಮಾಡ್ಕೊಳ್ಳಿ. ಇಷ್ಟು ಪ್ರಯೋಗಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ನಾವು ಪುಟ್ಟ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿದೆ, ಇನ್ನಷ್ಟು ವಿಶೇಷವಾದದ್ದು ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಂತ ಅಂದರೆ ಸ್ನೇಹಿತರೆ, ಎಲ್ಲ ವಿಡಿಯೋದಲ್ಲೂ ಜಾಸ್ತಿ ಮಾತಾಡಿದಾಗ ಲೆಂತಿ ವಿಡಿಯೋ ಅಂತ ಹೇಳ್ತೀರಾ, ಅದಕ್ಕೋಸ್ಕರ ನಿಮಗೆ ಇಷ್ಟು ಎಷ್ಟಾಗುತ್ತೋ ಇಷ್ಟುಗಳಲ್ಲಿ ಯಾವುದಾದ್ರೂ ಮಾಡ್ಕೊಳ್ಳಿ. ನೋಡಿ, ಈ ನವರಾತ್ರಿ ದಿನಗಳಲ್ಲಿ 9 ದಿನಗಳ ಕಾಲ ನಾವು ಯಾವುದೇ ಒಂದು ತಾಂತ್ರಿಕ ಪ್ರಯೋಗಗಳನ್ನ ಮಾಡ್ಕೊಂಡಿದ್ದೆ ಆದರೆ ಅದು ವಿಶೇಷ ದಿನಗಳಲ್ಲಿ ಖಂಡಿತವಾಗ್ಲೂ ಪೂರ್ಣ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಮುಖ್ಯವಾಗಿ ಸ್ನೇಹಿತರೆ, ಇವತ್ತಿನ ದಿನ ಶುಕ್ರವಾರ ಇರೋದ್ರಿಂದ ನೀವು ದುರ್ಗಾ ದೇವಸ್ಥಾನಗಳಿಗೆ ಹೋದಾಗ ಖಂಡಿತವಾಗ್ಲೂ ದುರ್ಗೆಗೆ ಮರೆಯದೆ ದೀಪ ಹಚ್ಚುವಂಥ ಸಂದರ್ಭಗಳಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸೋ ಅಂಥವರು ಖಂಡಿತವಾಗ್ಲೂ ದುರ್ಗಾ ದೇವಸ್ಥಾನಗಳಲ್ಲಿ ಇವತ್ತಿನ ದಿನ ನಿಂಬೆಹಣ್ಣಿನ ಹಾರನ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಹಾಕ್ಸಿಸಿ. ಯಾರು ಮದುವೆ ಆಗ್ತಾ ಇಲ್ಲ, ಯಾರಿಗೆ ಸಂತಾನ ಸಮಸ್ಯೆ ಇದೆ ಅಂಥವರೆಲ್ಲರೂ ದೇವಿಯ ದೇವಸ್ಥಾನದಲ್ಲಿ ಸಿಗುವಂಥ ಕುಂಕುಮನ ನೀವು ನೀರಿನಲ್ಲಿ ಕಲಸಿಕೊಂಡು ಅದರಲ್ಲಿ ನೀವು ತ್ರಿಶೂಲನ ಬರೆದು, ತ್ರಿಶೂಲಗಳನ್ನ ಬರೆದು ಅಂದರೆ ಅರ್ಥ ಮಾಡ್ಕೊಳ್ಳಿ, ಅದು ತ್ರಿಶೂಲ ನೀವು ಎಷ್ಟು ಒಂದು ಸ್ವಲ್ಪ ಸಮಯ ಹಿಡಿಯುತ್ತೆ, ಆದರೆ ನೀವು ಅದನ್ನು ನೀವು ನಿಂಬೆಹಣ್ಣಿನ ಮೇಲೆ ಕೆಂಪು ಕುಂಕುಮದಿಂದ ತ್ರಿಶೂಲನ ಬರೆದು ಅದನ್ನು ನೀವು ತಾಯಿಗೆ ಹಾಕ್ಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಕಸ್ಮಾತು ನಿಮಗೆ ಆ ಇಷ್ಟಾರ್ಥಗಳು ನಿಮಗೆ ಕುಂಕುಮದಲ್ಲಿ ಬರೆಯೋಕ್ಕಾಗಲಿಲ್ಲ ಅಂತ ಅಂದ್ರೂ ನಿಂಬೆಹಣ್ಣಿನ ಮೇಲೆ ನೀವು ತ್ರಿಶೂಲನ ಬರೆದು ಹಾಕಿಸ್ಬೋದು. ಅಕಸ್ಮಾತು ನಿಮಗೆ ಅದು ಬರೆಯೋಕ್ಕಾಗ್ತಿಲ್ಲ ಅಂದರೆ ನೀವು ಸಂಕಲ್ಪ ಮಾಡಿಕೊಂಡು ನೀವು ನಿಂಬೆಹಣ್ಣಿನ ಹಾರನ ನೀವು ಹಾಕ್ಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ರಾಹು ದೋಷ ಇದ್ದರೆ, ಕೇತು ದೋಷಗಳಿದ್ದರೆ, ಅಂಗಾರಕ ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಅದಾದಮೇಲೆ ನೀವು ಇನ್ನೂ ಒಂದು ತಾಂತ್ರಿಕ ಪ್ರಯೋಗ ಮಾಡ್ಕೊಬೋದು. ಏನಪ್ಪ ಅಂದರೆ, ಮುಂದೆ ದೇವಿಯ ದೇವಸ್ಥಾನದ ಮುಂದೆ ಇಟ್ಟಿರೋಂಥ ತ್ರಿಶೂಲದ ಮುಂದೆ ನೀವು ರಕ್ತಚಂದನ ಅಂತ ಸಿಗುತ್ತೆ. ಆ ರಕ್ತಚಂದನದ ಪೌಡ್ರಲ್ಲಿ ನೀವು ನಿಂಬೆ ಒಂದು ಸ್ವಲ್ಪ ನೀವು ಎಲ್ಲನೂ ಕಲಿಸ್ಕೊಂಡು ಪೌಡ್ರು ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ಆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂಥ ರಕ್ತ ಚಂದನದ ಪೌಡರ್ ಒಳಗಡೆ ನೀವು ನಿಂಬೆಹಣ್ಣನ್ನ ಫುಲ್ಲು ಮುಳುಗಿಸ್ಬಿಡ್ಬೇಕು. ಮುಳುಗಿಸಿದ ನಂತರ ಅದೆಲ್ಲ ಫುಲ್ಲು ರೆಡ್ ಥರ ಆಗುತ್ತೆ. ಆ ರೆಡ್ ಥರ ಆದಂಥ ನಿಂಬೆಹಣ್ಣನ್ನ ನಿಮ್ಮ ಶತ್ರುಗಳಿದ್ದರೆ, ನಿಮ್ಮ ಸಮಸ್ಯೆಗಳಿದ್ದರೆ, ಮಾಟ ಮಂತ್ರದ ಪ್ರಯೋಗಗಳಾಗಿದ್ದರೆ, ಗಂಡ ಹೆಂಡತಿ ನಡುವೆ ಜಗಳ ಆಗ್ತಿದ್ರೆ, ಮನಸ್ತಾಪಗಳಿದ್ದರೆ, ಆ ರಕ್ತ ಚಂದನದಲ್ಲಿ ಮುಳುಗಿಸಿದಂತಹ ನಿಂಬೆ ಹಣ್ಣನ್ನು ನೀವು ಆ ಮೂರು ತ್ರಿಶೂಲದ ರೀತಿ ಇರುತ್ತಲ್ಲ, ಆ ತ್ರಿಶೂಲಕ್ಕೆ ಹೋಗಿ ಮೂರು ನಿಂಬೆಹಣ್ಣುಗಳನ್ನು ನೀವು ಚುಚ್ಚಿ ಬರೋದ್ರಿಂದ ಯಾವುದೇ ತಾಂತ್ರಿಕದಿಂದ ನಿಮಗೆ ಮಾಟ ಮಂತ್ರದ ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಈ ರಕ್ತ ಚಂದನದಲ್ಲಿ ಅದ್ದಿದಂಥ ನಿಂಬೆಹಣ್ಣು ನಿಮಗೆ ಜಾದು ರೀತಿ ಕೆಲಸ ಮಾಡುತ್ತೆ. ಇದನ್ನಾದರೂ ನೀವು ಪ್ರಯೋಗನ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಇಷ್ಟು ಅದರಲ್ಲಿ ಯಾವುದು ಸರಿ ಅನಿಸುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.